ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ಎಲ್ಲರಿಗೂ Nammamahitiprapancha ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಒಂದು ಶತಮಾನ ಕಳೆದಿದೆ. ಈ ಹತ್ಯಾಕಾಂಡದ ಬಗ್ಗೆ ಭಾರತೀಯರಿಗೆ ಈಗಲೂ ಸಹ ಮನಸ್ಸಲ್ಲಿ ನೋವು ಅಚ್ಚಳಿಯದೆ ಹಾಗೆ ಉಳಿದಿದೆ. ಈ ಹತ್ಯಾಕಾಂಡದ ಬಗ್ಗೆ ಈಗಲೂ ನೆನೆಸಿಕೊಂಡ್ರೆ ಭಾರತೀಯರ ರಕ್ತ ಕುದಿಯುತ್ತದೆ. ಎಷ್ಟೇ ಕಲ್ಲು ಹೃದಯ ಇದ್ರೂ ಈ ಘಟನೆ ಕೇಳಿದ ತಕ್ಷಣ ಕರಗದೆ ಇರಲಾರದು. ಇಂಥದೊಂದು ರುದ್ರಹೀನ ಕೃತ್ಯಕ್ಕೆ ಕಾರಣರಾದವರು ಬ್ರಿಟಿಷರು. ಹಾಗಾದ್ರೆ ಈ ಬ್ರಿಟಿಷರು ನಡೆಸಿದ ನರಮೇಧ ಎಂತಹದ್ದು, ಯಾಕಾಗಿ ಈ ಕರಾಳ ಘಟನೆ ನಡೆಯಿತು ಎಂದು ನೋಡುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಹೊಡೆಯೋದನ್ನ ಮರಿಬೇಡಿ. ಹಾಗಿದ್ರೆ ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಗೆಳೆಯರೆ, ಅದು ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತು. ಪಂಚ ನದಿಗಳು ಹರಿಯುವ ಪುಣ್ಯಭೂಮಿ Punjab. ಈ Punjab ನಲ್ಲಿ ಪ್ರಮುಖ ಪಟ್ಟಣವಾದ Amritsar ನಲ್ಲಿ ನಡೆದ ಈ ಕರಾಳ ಘಟನೆಯೇ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಆತ್ಮೀಯರೇ, Jaliyan valabagh ಎಂದ್ರೆ Punjab ನ Amritsar ನಲ್ಲಿರುವ ಒಂದು ಪಾರ್ಕ್. ಇದರ ಹೆಸರೇ Jaliyan valabagh. ಈ ಹೆಸರು ಕೇಳಿದ ತಕ್ಷಣ ನಿಮಗೆಲ್ಲ ಸ್ಕೂಲ್ ಅಥವಾ ಕಾಲೇಜ್ನ ಪಠ್ಯ ಪುಸ್ತಕದಲ್ಲಿರುವ ಇದರ ಸಿಲೆಬಸ್ ನೆನಪಾಗಬಹುದು. ನಾನು ಓದುವಾಗ ಕೂಡ ಈ ಸಿಲೆಬಸ್ ಇತ್ತು. ಆಗ ಇದರ ಬಗ್ಗೆ ಅಷ್ಟೇನು ಗೊತ್ತಾಗದೇ ಇದ್ರು ಈಗ ಈ ಘಟನೆ ನೆನೆಸಿಕೊಂಡ್ರೆ ನಮಗೆಲ್ಲ ರಕ್ತ ಕುದಿಯುತ್ತೆ. ಭಾರತೀಯರು ಎಂದಿಗೂ ಈ ಘಟನೆನ ಮರಿಬಾರ್ದು. ಸ್ನೇಹಿತರೆ, ಈ ಜಲಿಯನ್ ವಾಲಾಬಾಗ್ನ ದುರಂತದ ಬಗ್ಗೆ ತಿಳಿಯಬೇಕು ಎಂದ್ರೆ ನಾವು ಸ್ವಾತಂತ್ರ್ಯ ಪೂರ್ವಕ್ಕೆ ಹೋಗಬೇಕಾಗುತ್ತದೆ. ಅದು ಸ್ವಾತಂತ್ರ್ಯ ಪೂರ್ವದ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಪ್ರಪಂಚದಲ್ಲಿ ಮೊದಲನೇ ಮಹಾವಿಶ್ವಯುದ್ಧ ಚಾಲ್ತಿಯಲ್ಲಿದ್ದ ಸಮಯ. ಭಾರತೀಯರು ಈ ಮೊದಲನೇ ಮಹಾವಿಶ್ವ ಯುದ್ಧದಲ್ಲಿ ಭಾಗವಹಿಸಿ ಬ್ರಿಟಿಷರಿಗೆ ಸಹಾಯ ಮಾಡಿದರೆ ನಿಮಗೆ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಬ್ರಿಟಿಷರು ಭಾರತೀಯರಿಗೆ ತಿಳಿಸಿದ್ರು. ಹಾಗಾಗಿ ಮೊದಲನೇ ಮಹಾವಿಶ್ವ ಯುದ್ಧದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮಂದಿ ಭಾರತೀಯರು ಭಾಗವಹಿಸಬೇಕಾಯಿತು. ಈ ಮೊದಲನೇ ಮಹಾವಿಶ್ವ ಯುದ್ಧದಲ್ಲಿ ಬ್ರಿಟಿಷರು ಗೆದ್ದ ನಂತರ ಕೊಟ್ಟ ಮಾತು ಉಳಿಸಿಕೊಳ್ಳದೆ ಭಾರತೀಯರಿಗೆ ಸ್ವಾತಂತ್ರ್ಯ ಕೊಡಲು ನಿರಾಕರಿಸಿ ಬಿಟ್ರು ಬ್ರಿಟಿಷರು. ಬ್ರಿಟಿಷರು ನಂಬಿಸಿ ಮೋಸ ಮಾಡೋದ್ರಲ್ಲಿ ನಂಬರ್ ಒನ್. ಯಾಕೆ ಅಂದ್ರೆ ಅವ್ರಿಗೇನ್ ಹೊಸದಾ? ಇಂಥ ಸಾಕಷ್ಟು ಉದಾಹರಣೆಗಳು ತುಂಬಾ ಇವೆ. ಈ ನಂಬಿಸಿ ಮೋಸ ಮಾಡೋದಂದ್ರೆ ಅವರ ರಕ್ತದಲ್ಲೇ ಬಂದಿದೆ. ಬ್ರಿಟಿಷರು ಕೊಟ್ಟ ಮಾತಿನಂತೆ ನಡೆದುಕೊಳ್ಳದೆ ಇದ್ದಾಗ ಭಾರತೀಯರಿಗೆ ಬ್ರಿಟಿಷರ ಮೇಲೆ ಕೋಪ ಹೆಚ್ಚಾಯಿತು. ಅದಕ್ಕೆಂದು ಉದ್ಯಮ ಮಾಡೋದಕ್ಕೆ ಶುರು ಮಾಡಿಬಿಟ್ರು. ಈ ಉದ್ಯಮದ ಜೊತೆಗೆ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರ ವಿರುದ್ಧ ಪ್ರತಿಭಟನೆ ಮಾಡಬೇಕು ಎಂದು ತೀರ್ಮಾನಿಸಿದರು. ಆದ್ರೆ ಆಗಿನ ಸಮಯಕ್ಕೆ Punjab ನಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿತ್ತು. ಅಲ್ಲಿ ನಾಲ್ಕು ಮಂದಿಗಿಂತ ಜಾಸ್ತಿ ಜನ ಗುಂಪಾಗಿ ಸೇರಬಾರದು ಎಂಬ ಬ್ರಿಟಿಷರ ಕಾನೂನು ಜಾರಿಯಲ್ಲಿತ್ತು. ಆತ್ಮೀಯರೇ, ಬ್ರಿಟಿಷರು ಈ ಉದ್ಯಮಿಯರನ್ನ ಮತ್ತು ಪ್ರತಿಭಟನೆ ಮಾಡೋರನ್ನ ಹತ್ತಿಕ್ಕಲು ಡಿಫೆನ್ಸ್ ಆಫ್ India ಆಕ್ಟ್ ಸಾವಿರದ ಒಂಬೈನೂರ ಹದಿನೈದರ ಅಡಿಯಲ್ಲಿ Rowlatt act ಅನ್ನೋ ಕಾನೂನನ್ನು ಜಾರಿಗೆ ತಂದಿತು ಈ British ಸರ್ಕಾರ. ಇದರ ಉದ್ದೇಶ ಭಾರತವನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳಲು ಮತ್ತು ಯಾರೇ ಬ್ರಿಟಿಷರ ವಿರುದ್ಧ ಪ್ರತಿಭಟನೆ ಮಾಡಿದ್ರು ಅಂತವರನ್ನು ಹತ್ತಿಕ್ಕಲು ಈ Rowlatt act ಅನ್ನೋ ಕಾಯ್ದೆಯನ್ನು ಜಾರಿಗೆ ತಂದಿತು. ಆದ್ರೆ ಇದು ಎಷ್ಟು ಅಮಾನುಷವಾದ ಕಾನೂನು ಗೊತ್ತಾ? ಬ್ರಿಟಿಷರಿಗೆ ಯಾರೇ ಅನುಮಾನಾಸ್ಪದವಾಗಿ ಕಂಡರೂ ಅಂತವರನ್ನು ಕಾರಣ ಇಲ್ಲದೆ ಅವರನ್ನ ಬಂಧನ ಮಾಡಲಾಗುತ್ತಿತ್ತು. ಇನ್ನು ಕೆಲವರನ್ನು ಕಾರಣ ಇಲ್ಲದೆ ಕೊಲ್ಲುತ್ತಿದ್ದರು. ಗೆಳೆಯರೇ, ಈ ಕಾನೂನು ವಿರುದ್ಧ Punjab ಇನ ಜನ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಕೆಲವು British ಅಧಿಕಾರಿಗಳನ್ನ ಕೊಲ್ಲಲ್ಪಟ್ಟರು. ಇದು ಹಿಂಸಾಚಾರಕ್ಕೆ ತಿರುಗಿತು. ಇದನ್ನ ಬ್ರಿಟಿಷರು ನಿಯಂತ್ರಿಸಲು ಜೀವದ ಬೆಲೆಯೇ ಗೊತ್ತಿಲ್ಲದ ನರರೂಪ ರಾಕ್ಷಸ ರೆಜಿನಾಲ್ಡ್ ಡಯರ್ ಅನ್ನ Punjab ಗೆ ಕಳುಹಿಸಿಕೊಟ್ಟಿತ್ತು. ಇವನ ಜೊತೆ Punjab ನ ಲೆಫ್ಟಿನೆಂಟ್ ಜನರಲ್ ಆಗಿದ್ದ ಮೈಕಲ್ ಫ್ರಾನ್ಸಿಸ್ o Dyer ಎಂಬ British ಅಧಿಕಾರಿ. ಈ ಇಬ್ಬರಿಗೂ ಜೀವದ ಬೆಲೆಯೇ ಗೊತ್ತಿಲ್ಲದ ನರರೂಪ ರಾಕ್ಷಸರೇ ಆಗಿದ್ದರು. ಆತ್ಮೀಯರೇ, ಆಗ ಸದ್ಯಕ್ಕೆ ಈ ಪ್ರತಿಭಟನೆಯನ್ನ ಶಾಂತಗೊಳಿಸಿದ್ರು. ಅದರ ಬಿಸಿ ಹಾಗೇ ಇತ್ತು. ಈ ರೆಜಿನಲ್ಡ್ ಜನರಲ್ ಡಯರ್ಗೆ ಜನರ ಮೇಲೆ ಇದ್ದ ಆಕ್ರೋಶ ಇತ್ತಲ್ವಾ, ಅದನ್ನ ಒಂದು ಉಪಾಯ ಮಾಡಿ ಅದರ ಮೂಲಕ ತನ್ನ ಆಕ್ರೋಶವನ್ನು ತೀರಿಸಿಕೊಳ್ತಾನೆ. ಅದೇನ್ ಗೊತ್ತಾ, ಈ ಇಬ್ಬರ ಕೈಯಲ್ಲಿ ಸಿಕ್ಕ Punjab ಇನ ಜನತೆಗೆ ಏನಾಯ್ತು ಎಂಬುದನ್ನು ಈಗ ನೋಡುತ್ತಾ ಹೋಗೋಣ. ಅದು ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರು Punjab ಇನ Amritsar ನಲ್ಲಿ Baisakhi ಎಂಬ ಹಬ್ಬ ಇದೆ. ಅಂದು Punjab ಇನ ಸುತ್ತಮುತ್ತಲೂ ಇರುವ ಹಳ್ಳಿಯಿಂದ ಜನಗಳು ಹಬ್ಬವನ್ನು ಆಚರಿಸೋಕೆ Amritsar ಗೆ ಬರ್ತಾರೆ. ಅವರನ್ನೆಲ್ಲ ಒಟ್ಟಿಗೆ ಸೇರಿಸಬೇಕು ಅಂತ ಒಂದು ಪ್ಲಾನ್ ಮಾಡಿ ಒಬ್ಬ ಭಾರತೀಯ ಹಂಸರಾಜ್ ಅನ್ನೋ ವ್ಯಕ್ತಿನ ಈ ಘಟನೆಗೆ ಬಳಸಿಕೊಂಡು ಆಗಿನ ಸಮಯಕ್ಕೆ ಊರು ತುಂಬಾ ಡಂಗೂರ ಸಾರಿಸ್ತಾನೆ ಈ ಡಯರ್. Baisakhi ಹಬ್ಬದ ದಿನ ಎಲ್ಲರೂ ಬ್ರಿಟಿಷರ ವಿರುದ್ಧ ಒಂದು ಸಭೆ ಸೇರೋಣ ಎಂದು ಡಂಗೂರ ಸಾರಿಸ್ತಾನೆ. ಅದು ಅವನ ಉಪಾಯವಾಗಿತ್ತು. ಅದು ಜಲಿಯನ್ ವಾಲಾಬಾಗ್ನಲ್ಲಿ. ಪಾಪ ಅಮಾಯಕ ಜನರು ತಮ್ಮ ನಾಯಕರೇ ಈ ಕರೆಯನ್ನು ಕೊಟ್ಟಿರಬೇಕು ಎಂದು ಭಾವಿಸಿ ನಂತರ Amritsar ನ ಎಲ್ಲಾ ಜನರು ಜಲಿಯನ್ ವಾಲಾಬಾಗ್ಗೆ ಬರ್ತಾರೆ. ಈ ಜಲಿಯನ್ ವಾಲಾಬಾಗ್ಗೆ ಯಾಕೆ ಯಾಕೆ ಅಂದ್ರೆ ಈ ಜನರಲ್ ಡಯರ್ಗೆ ಮೊದ್ಲೇ ಉಪಾಯ ಮಾಡಿ ಇವರನ್ನೆಲ್ಲ ಸಾಯಿಸಬೇಕು ಎಂದು ತೀರ್ಮಾನ ಮಾಡಿರ್ತಾನೆ ಅಲ್ವಾ. ಈ ಜಾಗದಲ್ಲಿ ಆದ್ರೆ ಯಾರು ತಪ್ಪಿಸಿಕೊಳ್ಳಕ್ಕೆ ಆಗೋದಿಲ್ಲ ಅಂತ ಇವನಿಗೆ ಮುಂಚೆನೆ ಗೊತ್ತಿತ್ತು. ಹಾಗಾಗಿ ಈ ಜಾಗವನ್ನು ಆರಿಸಿಕೊಳ್ತಾನೆ. ಪಾಪ ನಮ್ಮ ಮುಗ್ಧ ಜನರು ಸಂಜೆಯ ವೇಳೆಗೆ ಎಲ್ರೂ ಬಂದು ಸೇರ್ತಾರೆ. ಆತ್ಮೀಯರೇ, ಈ ಜಲಿಯನ್ ವಾಲಾಬಾಗ್ ಯಾಕೆ ಗೊತ್ತಾ? Amritsar ನ ಬೇರೆ ಜಾಗದಲ್ಲಿ ಆದ್ರೆ ಜನಗಳು ದಂಗೆ ಏಳ್ತಾರೆ, ಅಲ್ಲಿ ಇವರನ್ನೆಲ್ಲ ಹತ್ಯೆ ಮಾಡೋಕೆ ಕಷ್ಟ ಆದೀತು ಎಂದು ಜಲಿಯನ್ valabagh ಆದ್ರೆ ವಿಶಾಲವಾಗಿ ದೊಡ್ಡದಾಗಿ ಜಾಗ ಇದೆ, ಅಲ್ಲಿ ಸೇರೋಣ ಎಂದು ಡಯರ್ ಉಪಾಯ ಮಾಡ್ತಾನೆ. ಈ Baisakhi ಹಬ್ಬ ಇರೋದ್ರಿಂದ ಎಲ್ರು ಖಂಡಿತವಾಗಿ ಬಂದೇ ಬರ್ತಾರೆ ಎಂಬ ನಂಬಿಕೆಯಿಂದ ಡಂಗೂರ ಸಾರಿಸ್ತಾನೆ. ಅದು ತಮ್ಮ ನಾಯಕರೇ ಈ ಸಭೆಗೆ ಕರೆ ಕೊಟ್ಟಿದ್ದಾರೆ ಎಂಬ ಭಾವನೆ ಬರ್ಲಿ ಅಂತ ಜನರಿಗೆ ಡಂಗೂರ ಸಾರಿಸ್ತಾನೆ. ಆತ್ಮೀಯರೇ, ಈ ಜಲಿಯನ್ ವಾಲಾಬಾಗ್ಗೆ ಎಷ್ಟು ಮಂದಿ ಬಂದಿದ್ರು ಗೊತ್ತಾ? ಈ ಬ್ರಿಟಿಷರ ಪ್ರಕಾರ ಐನೂರರಿಂದ ಸಾವಿರ ಮಂದಿ ಎಂದು ಹೇಳಲಾಗಿದೆ. ಆದ್ರೆ ನಿಜವಾದ ಅಂಕಿ ಅಂಶ ಏನ್ ಗೊತ್ತಾ? ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಮಂದಿ ಬಂದು ಸೇರಿದ್ದರು ಎಂದು ದಾಖಲಾದ ಅಂಕಿ ಅಂಶ ಎಂದು ಹೇಳಲಾಗಿದೆ. ಆದ್ರೆ ಈ ಜಲಿಯನ್ ವಾಲಾಬಾಗ್ ಹೇಗಿದೆ ಗೊತ್ತಾ? ಸುತ್ತಲೂ ತುಂಬಾ ಎತ್ತರವಾದ ಕಾಂಪೌಂಡ್ ಇದೆ. ಒಂದು ಕಡೆ ಮಾತ್ರ ಹೋಗಲು ಬರಲು ದಾರಿ ಮಾಡಲಾಗಿದೆ. ಮತ್ತೆ ಬೇರೆ ಯಾವ ಕಡೆಯಿಂದನೂ ಹೊರಗಡೆ ಹೋಗೋದಕ್ಕೆ ಒಳಗಡೆ ಬರೋದಕ್ಕೆ ದಾರಿನೇ ಇಲ್ಲ. ಒಂದು ಸಾರಿ ಒಂದೇ ದಾರಿಯಿಂದ ಒಳಗಡೆ ಹೋದ್ರೆ ಮತ್ತೆ ತಪ್ಪಿಸಿಕೊಳ್ಳಲು ಸಾಧ್ಯನೇ ಇಲ್ಲ. ಇದು ಜನರಲ್ ಡಯರ್ಗೂ ಗೊತ್ತಿತ್ತು. ಅವನಿಗೆ ಹೇಳಿ ಮಾಡಿಸಿದ ಜಾಗ ಆಗಿತ್ತು. ಗೆಳೆಯರೇ, ಜಲಿಯನ್ ವಾಲಾಬಾಗ್ಗೆ ಸಾವಿರಾರು ಮಂದಿ ಬಂದು ಸೇರಿದ್ದಾರೆ ಎಂಬ ಮಾಹಿತಿ ಈ ಜನರಲ್ ಡಯರ್ಗೆ ಗೊತ್ತಾಗುತ್ತೆ. ಆಗ ತನ್ನ ಸೈನಿಕರನ್ನ ಆಮೇಲೆ ಬಂದೂಕುಗಳನ್ನ ತನ್ನ ಜೊತೆ ರೆಡಿ ಮಾಡಿಕೊಂಡು ಅವ್ರನ್ನ ಕರೆದುಕೊಂಡು ಸೀದಾ ಜಲಿಯನ್ ವಾಲಾಬಾಗ್ಗೆ ಬರ್ತಾನೆ. ಈ ಜಲಿಯನ್ ವಾಲಾಬಾಗ್ ಒಳಗಡೆ ಬಂದು ನೋಡಿ ತನ್ನ ಜೊತೆ ಬಂದಿದ್ದ ಐವತ್ತರಿಂದ ನೂರು ಮಂದಿ ಇದ್ದ ತನ್ನ ಸೇನಾ ತುಕಡಿಯನ್ನ ಒಳಗಡೆ ಬರೋದಕ್ಕೆ ಹೇಳ್ತಾನೆ. ತನ್ನ ಸೇನಾ ತುಕಡಿ ಒಳಗೆ ಬರುತ್ತಿದ್ದಂತೆ ಒಂದು ಸೆಕೆಂಡ್ ತಡ ಮಾಡದೆ ಚಾರ್ಜ್ ಎಂದು ಹೇಳೇ ಬಿಟ್ಟ. ಅಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗೋ ಹೊತ್ತಿಗೆ ಈ ಡಯರ್ ಸೈನಿಕರ ಗುಂಡು ಅಲ್ಲಿದ್ದ ಜನಗಳ ಎದೆ ಸೀಳಿ ಬಿಟ್ಟಿತ್ತು. ಈ ಕ್ರೂರಿ ಡಯರ್ ಸಾವಿರದ ಆರ್ನೂರ ಐವತ್ತು ಸುತ್ತು ಗುಂಡಿನ ಸುರಿಮಳೆ ಸುರಿಸಿದ್ದ. ಅಲ್ಲಿದ್ದ ಜನರು ಚಲ್ಲಾಪಿಲ್ಲಿಯಾಗಿ ಓಡೋಕೆ ಶುರು ಮಾಡ್ತಾರೆ. ಎಲ್ಲಿ ಅಂತ ಓಡ್ತಾರೆ? ಜಲಿಯನ್ ವಾಲಾಬಾಗ್ ಪಾರ್ಕಿಗೆ ಒಂದೇ ದಾರಿ ಇರೋದು, ಅದನ್ನು ಅವನು ಮುಚ್ಚಿದ್ದಾನೆ. ಆಗ ಕಾಂಪೌಂಡ್ ಹತ್ತೋಕೆ ಶುರು ಮಾಡ್ತಾರೆ. ಮತ್ತೆ ಡಯರ್ ತನ್ನ ಸೈನಿಕರಿಗೆ ಇನ್ನೊಂದು ಆದೇಶ ಕೊಡ್ತಾನೆ. ಅಲ್ಲಿ ನೋಡಿ, ಆ ಕಾಂಪೌಂಡ್ ಹತ್ತುತ್ತಿರೋರನ್ನ ಮೊದಲು ಸಾಯಿಸಿ ಅಂತ ಕೂಗಾಡ್ತಾನೆ. ಆಗ ಕಾಂಪೌಂಡ್ ಏರೋಕೆ ಶುರು ಮಾಡಿದ ಜನಗಳ ಮೇಲೆ ತನ್ನ ಸೇನಾ ತುಕಡಿ ಗುಂಡಿನ ಸುರಿಮಳೆ ಸುರಿಸ್ತಾರೆ. ಆಗ ಅಲ್ಲಿದ್ದ ಜನರಿಗೆ ಹೇಗಾದರೂ ತಪ್ಪಿಸಿಕೊಂಡ್ರೆ ಸಾಕು ಅಂತ ಅಲ್ಲೇ ಇದ್ದ ಬಾವಿಗೆ ಎಲ್ಲರೂ ಒಂದೇ ಸಮಾನೆ ಹಾರಿ ಬಿಡ್ತಾರೆ. ಸ್ನೇಹಿತರೆ, ಈ ಜನಗಳು ಬಾವಿಗೆ ಒಂದೇ ಸಮಾನೆ ಹಾರೋದಕ್ಕೆ ಶುರು ಮಾಡಿದಾಗ ಮೊದಲು ಹಾರಿದವರ ಮೇಲೆ ಮತ್ತೆ ಕೆಲವರು ಹಾರಿದಾಗ ಕೆಲವರು ಅಲ್ಲೇ ಮೃತಪಡ್ತಾರೆ. ಹಾಗೆ ಒಬ್ಬರ ಮೇಲೊಬ್ಬರು ಬಿದ್ದು ಆ ಬಾವಿಯಲ್ಲಿ ಸುಮಾರು ನೂರ ಇಪ್ಪತ್ತು ಮಂದಿ ಸಾವನ್ನಪ್ಪಿದ್ದಾರೆ ಎಂಬ ವರದಿ ಈ British ಸರ್ಕಾರ ತಿಳಿಸಿತ್ತು. ಗೆಳೆಯರೆ, ನೀವು Amritsar ಗೆ ಯಾವಾಗಲಾದ್ರೂ ಹೋದ್ರೆ ಅಲ್ಲಿನ ಜಲಿಯನ್ ವಾಲಾಬಾಗ್ಗೆ ಒಂದು ಸಾರಿ ಭೇಟಿ ಕೊಡಿ. ಈಗಲೂ ಅಲ್ಲಿ ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಅನೇಕ ಸಾಕ್ಷಿಗಳು ಸಿಗುತ್ತವೆ. ಅಲ್ಲಿನ ಗೋಡೆಗಳಿಗೆ ಗುಂಡು ಬಿದ್ದಿರೋ ಗುರುತುಗಳು ಸಿಗುತ್ತವೆ. ಆತ್ಮೀಯರೇ, ಈ General Dawyer ನಡೆಸಿದ ಸಾವಿರದ ಆರುನೂರ ಐವತ್ತು ಸುತ್ತಿನ ಗುಂಡಿನ ಸುರಿಮಳೆಗೆ ಜಲಿಯನ್ ವಾಲಾಬಾಗ್ನಲ್ಲಿ ರಕ್ತದ ಓಕುಳಿ ಹರಿದಿತ್ತು. ಅಲ್ಲಿನ ಮಣ್ಣು ನೆತ್ತರದಿಂದ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಅಲ್ಲಿ ಸತ್ತವರ ಸಂಖ್ಯೆ ಬ್ರಿಟಿಷರು ಹೇಳುವ ಪ್ರಕಾರ ಮುನ್ನೂರ ತೊಂಬತ್ತು ಮಂದಿ ಮಾತ್ರ ಎಂದು ದಾಖಲು ಮಾಡ್ತಾರೆ. ವೀಕ್ಷಕರೇ, ನಿಜವಾಗಲೂ ಅಲ್ಲಿ ಸತ್ತವರ ಸಂಖ್ಯೆ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಮಂದಿ ಎಂದು ಹೇಳಲಾಗಿದೆ. ಅದು ಹೇಗೆ ಅಂದ್ರೆ, ಕೆಲವರು ಅಲ್ಲಿಂದ ತಪ್ಪಿಸಿಕೊಂಡವರು, ಈ ದುರ್ಘಟನೆಯನ್ನ ಕಣ್ಣಾರೆ ಕಂಡವರು ಇಪ್ಪತ್ತರಿಂದ ಮೂವತ್ತು ಸಾವಿರ ಮಂದಿ ಎಂದು ತಿಳಿಸಿದ್ದಾರೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಡಯರ್ ನಡೆಸಿದ ಹತ್ಯಾಕಾಂಡದಲ್ಲಿ ಹೆಂಗಸರು ಇದ್ರು, ಗಂಡಸರು ಇದ್ರು, ಚಿಕ್ಕ ಪುಟ್ಟ ಮಕ್ಕಳು ಹಾಗೆ ಎಳೆ ಕಂದಮ್ಮಗಳು ಇದ್ದರು. ಡಯರ್ ಇದ್ಯಾವುದು ನೋಡದೆ ಎಲ್ಲರ ಮೇಲೂ ಗುಂಡಿನ ದಾಳಿ ನಡೆಸೇ ಬಿಟ್ಟಿದ್ದ. ಅವನು ತನ್ನ ಸೈನ್ಯಕ್ಕೆ ಆದೇಶ ಮಾಡಿದ, ಇಲ್ಲಿ ಇರುವ ಒಬ್ಬರು ಸಹ ಬದುಕಬಾರದು, ಎಲ್ಲರನ್ನು ಕೊಂದು ಹಾಕಿ, ಯಾರು ಕೂಡ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಬಾರದು ಎಂದು ಕೂಗಾಡತೊಡಗಿದ. ಎಂತ ಕ್ರೂರಿ ಅಲ್ವಾ ಈ ಡಯರ್. ಗೆಳೆಯರೆ, ಇವನು ಹತ್ಯಾಕಾಂಡ ನಡೆಸಿದ್ನಲ್ವಾ, ಅದರಲ್ಲಿ ಕೆಲವರು ತಮ್ಮ ದೇಹಕ್ಕೆ ಗುಂಡು ಬಿದ್ದು ಗಾಯಗೊಂಡವರು, ಅವರಿಗೆ ಸರಿಯಾಗಿ ಚಿಕಿತ್ಸೆ ಸಿಕ್ಕಿದ್ರೆ ಅವರು ಬದುಕ್ತಿದ್ರು. ಈ ಚಿಕಿತ್ಸೆ ಸಿಗದೆ ಕೆಲವರು ಅಲ್ಲೇ ಪ್ರಾಣ ಬಿಟ್ರು. ಇನ್ನು ಕೆಲವರಿಗೆ ನೀರಿನ ದಾಹವಾಗಿ ನೀರು ಕುಡಿಯದೆ ತೀರಿಕೊಂಡ್ರು ಎಂದು ತಿಳಿಸಲಾಗಿದೆ. ಆತ್ಮೀಯರೇ, ಈ ವಿಷಯಕ್ಕೆ ಸಂಬಂಧಿಸಿದಂತೆ British ಸರ್ಕಾರ ಒಂದು ಹಂಟರ್ ಆಯೋಗವನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಒಂದು ತನಿಖಾ ತಂಡವನ್ನು ರಚನೆ ಮಾಡುತ್ತೆ. ಅಲ್ಲಿ ಇವನಿಗೆ ಕೇಳ್ತಾರೆ, ನೀನು ಯಾಕೆ ಈ ತರ ಮಾಡಿದೆ, ಸಾಯೋ ಸ್ಥಿತಿಯಲ್ಲಿ ಇದ್ದವರಿಗೂ ನೀರಿನ ವ್ಯವಸ್ಥೆ ಮಾಡಿಲ್ಲ, ಅಟ್ಲೀಸ್ಟ್ ನಿನ್ನ ಗುಂಡಿಗೆ ಬಲಿಯಾಗಿ ಗಾಯಗೊಂಡಿದ್ದವರಿಗೆ ಆಸ್ಪತ್ರೆಯ ಚಿಕಿತ್ಸೆಯನ್ನು ಯಾಕೆ ಒದಗಿಸಲಿಲ್ಲ ಎಂದು ಪ್ರಶ್ನೆ ಮಾಡ್ತಾರೆ. ಆಗ ಇವನ ನಿರ್ಲಜ್ಜೆಯ ಉತ್ತರ ಏನು ಗೊತ್ತಾ ಗೆಳೆಯರೆ? ಅದು ನನ್ನ ಕೆಲಸ ಅಲ್ಲ, ಅದು ಡಾಕ್ಟರ್ನ ಕೆಲಸ, ಹಾಗೆ ಅಲ್ಲಿ ಸ್ಥಳೀಯರು ಮಾಡಬೇಕಾದ ಕರ್ತವ್ಯ, ಅವರಿಗೆ ಬೇಕಾಗಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಎಂದು ನಿರ್ಲಜ್ಜವಾಗಿ ಉತ್ತರ ಕೊಡ್ತಾನೆ. ಮತ್ತೆ ತನಿಖಾ ತಂಡ ಇನ್ನೊಂದು ಪ್ರಶ್ನೆ ಮಾಡ್ತಾರೆ. ಅದೇನ್ ಗೊತ್ತಾ? ನೀನು ಯಾಕೆ ಅವ್ರನ್ನೆಲ್ಲ ಕೊಂದೆ ಎಂದು ಕೇಳಿದಾಗ ಅವನ ಉತ್ತರ, ಭಾರತೀಯರು ಯಾರು ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಬಾರದು ಎಂದು ಹೀಗೆ ಮಾಡಿದೆ ಎಂದು ಹೇಳ್ತಾನೆ. ಆಗ ತನಿಖಾ ತಂಡ ಇನ್ನೊಂದು ಮರು ಪ್ರಶ್ನೆ ಮಾಡ್ತಾರೆ, ನೀನು ಎಷ್ಟು ಜನರನ್ನ ಕೊಂದಿರುವೆ ಅಂತ ಕೇಳ್ತಾರೆ. ಆಗ ಡಯರ್, ಗೊತ್ತಿಲ್ಲ, ಸುಮಾರು ಮುನ್ನೂರ ತೊಂಬತ್ತು ಮಂದಿ ಸತ್ತಿದ್ರು ಸತ್ತಿರ್ಬೋದು ಎಂದು ನಿರ್ಲಕ್ಷ್ಯವಾಗಿ ಈ ಕ್ರೂರಿ ಉತ್ತರ ಕೊಡ್ತಾನೆ. ಹಾಗೆ ಇನ್ನೊಂದು ಕೂಡ ಹೇಳ್ತಾನೆ, ಅದೇನ್ ಗೊತ್ತಾ? ನಾನು ಇನ್ನೂ ಕಡಿಮೆ ಮದ್ದು ಗುಂಡುಗಳನ್ನ ತೆಗೆದುಕೊಂಡು ಹೋಗಿದ್ದೆ, ಆದ್ದರಿಂದ ನಮ್ಮ ಸೈನ್ಯಕ್ಕೆ ಮದ್ದು ಗುಂಡು ಕಡಿಮೆ ಆಯ್ತು, ಇಲ್ಲ ಅಂದಿದ್ರೆ ಇನ್ನೂ ತುಂಬಾ ಜನ ಸಾಯ್ತಿದ್ರು ಎಂದು ನಿರ್ಲಜ್ಜೆಯಿಂದ ಉತ್ತರ ಕೊಡ್ತಾನೆ. ಎಂತ ಕ್ರೂರಿ ಈ ಮನುಷ್ಯ. ಈ ನರರೂಪದ ರಾಕ್ಷಸ ಜನರಲ್ ಡಯರ್ನ ಈ ತನಿಖಾ ತಂಡ ಬ್ರಿಟಿಷರು ಏಳು ತಿಂಗಳ ನಂತರ ರಚನೆ ಮಾಡಿದ್ದು. ಎಷ್ಟು ಬೇಜವಾಬ್ದಾರಿಗಳು ಅಲ್ವಾ? ಭಾರತೀಯರಂದ್ರೆ ಅಷ್ಟು ಅಸಡ್ಡೆ ಈ ಬ್ರಿಟಿಷರಿಗೆ. ಇದರಲ್ಲಿ ಕೆಲವರು ಗಾಯಗೊಂಡು ಅರೆ ಜೀವವಾಗಿ ಬದುಕಿದ್ರು. ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಕೆ ಜನರು ಭಯ ಪಡ್ತಿದ್ರು. ಯಾಕೆ ಅಂದ್ರೆ ಈ ಡಯರ್ ರಾತ್ರಿ ಎಂಟು ಗಂಟೆ ಮೇಲೆ ಯಾರು ಅಡ್ಡಾಡಂಗಿಲ್ಲ, ಹಾಗೆ ನಿಷೇಧಾಜ್ಞೆ ಜಾರಿ ಮಾಡಿದ್ನಲ್ವಾ, ಇದಕ್ಕೆ ಜನರು ಭಯಪಟ್ಟು ಎಲ್ಲಿ ನಮ್ಮನ್ನು ಸಾಯಿಸಿ ಬಿಟ್ಟಾನು ಎಂದು ಹೆದರಿ ಅರೆಬರೆ ಜೀವವಾಗಿದ್ದ ಜನರನ್ನು ಸಹ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಬದುಕಿಸಿಕೊಳ್ಳೋಕೆ ಆಗ್ಲೇ ಇಲ್ಲ. ಎಂತ ಕ್ರೂರಿ ಛೆ. ಗೆಳೆಯರೇ, ಈ ಹತ್ಯಾಕಾಂಡದಿಂದ Jaliyan valabagh ಎಂದ್ರೆ ಈಗಲೂ ಭಾರತೀಯರ ಹೃದಯ ಜಲ್ಲೆನ್ನುತ್ತೆ. ಭಾರತೀಯರ ಮನಸ್ಸಲ್ಲಿ ಅಚ್ಚಳಿಯದೆ ಹಾಗೆ ಉಳಿದುಕೊಂಡಿದೆ. ಇದನ್ನ ನಾವು ಯಾರು ಮರೆಯಬಾರದು ಅಷ್ಟೇ. ಸ್ನೇಹಿತರೆ, ಕೊನೆಗೆ ಈ General Dawyer ಹೇಗೆ ತೀರಿಕೊಂಡ ಗೊತ್ತಾ? ಪ್ಯಾರಲೈಸಿಸ್ ಅಟ್ಯಾಕ್ ಆಗಿ ಎದ್ದೇಳಕ್ಕೂ ಆಗದೆ, ಕೂರಕ್ಕೂ ಆಗದೆ, ನಡೆಯೋಕ್ಕೂ ಆಗದೆ ಒದ್ದಾಡಿ ಒದ್ದಾಡಿ ತೀರಿಕೊಂಡ ಎಂದು ಹೇಳಲಾಗಿದೆ. ಮಾಡಿದ ಪಾಪ ಎಲ್ಲೋಗುತ್ತೇಳಿ ಅಲ್ವಾ? ಆಗ್ಲೇಬೇಕು. ಇಷ್ಟೆಲ್ಲ ಹತ್ಯಾಕಾಂಡವನ್ನ ಹತ್ತಿರದಿಂದ ನೋಡಿದ್ದ ಒಬ್ಬ ಚಿಕ್ಕ ಹುಡುಗ ಇದನ್ನೆಲ್ಲ ಕಣ್ಣಾರೆ ಕಂಡು ನಮ್ಮವರನ್ನೆಲ್ಲ ಕೊಂದವರನ್ನು ನಾನು ಕೊಂದು ತೀರ್ತೀನಿ ಎಂದು ಪ್ರತಿಜ್ಞೆ ಮಾಡಿದ್ದ. ಅವನೇ Udham Singh. ಅಷ್ಟೊತ್ತಿಗೆ ಈ General Dawyer ತೀರಿಕೊಂಡಿದ್ದ. Udham Singh ನ ಕಣ್ಣು ಈ General Dawyer ಜೊತೆಗಿದ್ದ ಫ್ರಾನ್ಸಿಸ್ ಓ ಡಯರ್ ಮೇಲೆ ಬಿದ್ದಿತ್ತು. ಆಗ Udham Singh ಇಪ್ಪತ್ತೊಂದು ವರ್ಷಗಳು ಕಾದು ಲಂಡನ್ಗೆ ಹೋಗಿ ಅಲ್ಲಿ ಬಂದೂಕನ್ನು ಖರೀದಿ ಮಾಡಿ ಒಂದು ಭಾಷಣದಲ್ಲಿ ತೊಡಗಿದ್ದ ಫ್ರಾನ್ಸಿಸ್ ಓ ಡಯರ್ ನ ಕೊಂದು ತನ್ನ ಸೇಡನ್ನು ಕೊನೆಗೊಳಿಸಿದ್ದ ಈ Udham Singh. ಗೆಳೆಯರೆ, ಈ Udham Singh ಬಗ್ಗೆ ಮುಂದೆ ಯಾವತ್ತಾದ್ರೂ ವಿಡಿಯೋ ಮಾಡ್ತೀನಿ, ತುಂಬಾ ರೋಚಕವಾಗಿದೆ ಇದು. ಗೆಳೆಯರೆ, ಬ್ರಿಟಿಷರು Jaliyan valabagh ಹತ್ಯಾಕಾಂಡವನ್ನು ನಡೆಸಿದ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ ಗೆಳೆಯರೆ.